ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಗೊತ್ತಿಲ್ಲ ಅಂದರೆ ದಯಮಾಡಿ ಲೈಕ್ ಮಾಡಿ. ಈ ಪ್ರಪಂಚದಲ್ಲಿ ಹಲವಾರು ಜನಗಳು ಇರುತ್ತಾರೆ. ಅವರು ಸದಾಕಾಲ ಭಗವಂತನನ್ನೇ ನಂಬಿಕೊಂಡು ಸೋಮಾರಿಗಳಾಗಿರುತ್ತಾರೆ. ಯಾವ ರೀತಿಯಾಗಿ ಎಂದರೆ, ಭಗವಂತನೇ ನನಗೆ ಎಲ್ಲವನ್ನೂ ಕೂಡ ಕೊಡುತ್ತಾನೆ, ಭಗವಂತನೇ ನನಗೆ ಊಟವನ್ನು, ಹಲವಾರು ವಾಹನಗಳನ್ನು, ಐಶ್ವರ್ಯಗಳನ್ನು ಕೊಡುತ್ತಾನೆ ಅಂತ ಹೇಳಿ ಆ ಭಗವಂತನ ಮೇಲೆ ಭಾರವನ್ನು ಹಾಕಿಕೊಂಡು ಅಂಥವನು ಜೀವನದಲ್ಲಿ ಸೋಮಾರಿಯಾಗಿ ಸದಾಕಾಲ ಒಂದು ಜಾಗದಲ್ಲಿ ಕುಳಿತುಕೊಂಡು ಕಾಲ ಹರಣಗಳನ್ನು ಮಾಡ್ತಾ ಇರ್ತಾನೆ. ಅಂಥವನಿಗೆ ಆ ಭಗವಂತನೂ ಕೂಡ, ಆ ಭಗವಂತನನ್ನು ಅವನು ನಂಬಿದರೂ ಕೂಡ ಭಗವಂತನು ಅವನಿಗೆ ಸಹಾಯವನ್ನು ಮಾಡುವುದಿಲ್ಲ. ಯಾವ ಕಾರಣಕ್ಕೆ ಅಂದರೆ, ಸಾಕ್ಷಾತ್ ಭಗವಂತನೇ ಹೇಳಿರುತ್ತಾನೆ, 80 ಭಾಗ ಪ್ರಯತ್ನಗಳನ್ನು ಪಟ್ಟು 20 ಭಾಗ ನನ್ನ ಮೇಲೆ ಹಾಕಿದರೆ ಖಂಡಿತವಾಗಿಯೂ ಕೂಡ ನಾನು ಅನುಗ್ರಹವನ್ನು ಮಾಡಿಯೇ ಮಾಡುತ್ತೇನೆ. ನಿನ್ನ ಪ್ರಯತ್ನಗಳನ್ನು ನೀನು ಮಾಡು, ಯಾವ ಫಲಗಳನ್ನು, ಕರ್ಮಗಳನ್ನು, ಅಪೇಕ್ಷೆಯನ್ನು ಮಾಡಬೇಡ. ನಾನು ನಿನಗೆ ಯಾವ ಸಮಯಕ್ಕೆ ನಾನು ಏನನ್ನು ಕೊಡಬೇಕು ಅಂತ ಹೇಳಿ ಅಂದುಕೊಂಡಿದ್ದೇನೆ ಅದನ್ನು ನಾನೇ ನಿನಗೆ ಖಂಡಿತವಾಗಿಯೂ ಕೊಡುತ್ತೇನೆ ಅಂತ ಹೇಳಿ ಆ ಭಗವಂತನೇ ಭಗವದ್ಗೀತೆಯಲ್ಲಿ ಹೇಳಿರುತ್ತಾನೆ. ಅನೇಕರು ಮಾತು ಮಾತಿಗೂ ದೇವರನ್ನು ನಿಂದಿಸುತ್ತಾ, ದೈವವನ್ನು ಹೀಯಾಳಿಸುತ್ತಾ, ರೋಗ, ದಾರಿದ್ರ್ಯ, ಅಪಮಾನ, ಲೋಕ ನಿಂದನೆಗಳಿಗೆ ತುತ್ತಾಗಿ ದುಃಖ ಕೂಪಗಳಲ್ಲಿ ಮುಳುಗಿರುತ್ತಾರೆ. ಭಗವಂತನನ್ನು ಪ್ರತಿನಿತ್ಯವೂ ಕೂಡ ನಾನು ಬೇಡುತ್ತೇನೆ, ಪ್ರತಿನಿತ್ಯವೂ ಕೂಡ ಪೂಜೆಯನ್ನು ಮಾಡುತ್ತೇನೆ, ಆದರೆ ಭಗವಂತ ನನಗೆ ಯಾವುದನ್ನು ಕೂಡ ಒಳ್ಳೆಯದನ್ನು ಮಾಡ್ತಾ ಇಲ್ಲ, ಭಗವಂತ ನನಗೆ ಕರುಣೆಯನ್ನೇ ತೋರಿಸ್ತಾ ಇಲ್ಲ ಅಂತ ಹೇಳಿ ಆ ಭಗವಂತನ ಮೇಲೆ ನಾವು ಯಾವತ್ತೂ ಯಾವ ಅಪನಂಬಿಕೆಯನ್ನು ನಾವೆಲ್ಲರೂ ಕೂಡ ಪಟ್ಕೊಳ್ತಾ ಇರ್ತೇವೆ. ಆದರೆ ಸಾಕ್ಷಾತ್ ಭಗವಂತನೇ ಒಂದು ವಿಚಾರವನ್ನು ಹೇಳಿದ್ದಾನೆ. ಆ ವಿಚಾರವು ಯಾವುದು ಎಂದರೆ, ಈ 6 ಗುಣಗಳು ಯಾವ ಮನುಷ್ಯನಲ್ಲಿ ಇರುತ್ತದೆಯೋ ಆ ಮನುಷ್ಯನಿಗೆ ಸದಾಕಾಲ ಸಹಾಯವನ್ನು ನಾನು ಮಾಡುತ್ತೇನೆ, ಅವನಿಗೆ ಅನುಗ್ರಹವನ್ನು ಮಾಡುತ್ತೇನೆ ಅಂತೇಳಿ ಆ ಭಗವಂತನೇ ಹೇಳಿದ್ದಾನೆ. ಆ 6 ವಿಷಯಗಳು ಯಾವುಗಳೆಂದರೆ, ಉದ್ಯಮ, ಸೋಮಾರಿಯಾಗದೆ ಯಾವಾಗಲೂ ಚುರುಕಾಗಿದ್ದು ಲವಲವಿಕೆಯಿಂದ ಕೂಡಿಕೊಂಡು ಕೆಲಸ ಮಾಡುತ್ತಿರುವ ಸ್ವಭಾವ. ನಂತರ ಸಾಹಸ, ಯಾವುದಕ್ಕೂ ಹೆದರದೆ ಆತ್ಮವಿಶ್ವಾಸದಿಂದ ಎಂತಹ ಕ್ಲಿಷ್ಟಕರವಾದ ಕೆಲಸ ಕಾರ್ಯಗಳನ್ನು ಕೂಡ ಮುಂದಕ್ಕೆ ನುಗ್ಗುವ ಸ್ವಭಾವ. ಧೈರ್ಯ, ಎಂತಹ ಕಷ್ಟ ಪರಿಸ್ಥಿತಿಯಲ್ಲಿಯೂ ವಿವೇಕದಿಂದ, ಜಾಣತನದಿಂದ ಅಥವಾ ಎಚ್ಚರಿಕೆಯಿಂದ ಧೀನರಾಗಿರುವ ಗುಣ.
ನಂತರ ಬುದ್ಧಿ, ಏನೇ ಕೆಲಸಗಳನ್ನು ಮಾಡುವಾಗ ಅದರ ಫಲಾಫಲಗಳನ್ನು ಕುರಿತು ಹಿಂದೆ ಮುಂದೆ ವಿಚಾರ ಮಾಡಿ ಕೆಲಸ ಮಾಡುವ ಜಾಣತನ. ನಂತರ ಶಕ್ತಿ, ಒಂದು ಕೆಲಸವನ್ನು ಪ್ರಾರಂಭಿಸಿದ ಮೇಲೆ ಅದನ್ನು ಪೂರೈಸುವ ದೈಹಿಕ, ಮಾನಸಿಕ, ಆರ್ಥಿಕ ಶಕ್ತಿಯು ಇದೆಯೋ ಇಲ್ಲವೋ ಎಂಬುದನ್ನು ತಿಳಿದು ಮಾಡಿ ಮುಗಿಸಬೇಕೆಂಬ ದೃಢವಾದ ಸಂಕಲ್ಪ ಶಕ್ತಿ. ನಂತರ ಪರಾಕ್ರಮ, ತನ್ನಲ್ಲಿರುವ ಸಾಮರ್ಥ್ಯವನ್ನು ಕಾರ್ಯದಲ್ಲಿ ತೋರಿಸಿ ಕಾರ್ಯ ಸಾಧನೆಯನ್ನು ಮಾಡುವ ಬಲ. ಈ 6 ಸದ್ಗುಣಗಳನ್ನು ನಾವು ಬೆಳೆಸಿಕೊಂಡರೆ ಸಾಕ್ಷಾತ್ ಭಗವಂತನೇ ನಮಗೆ ಅನುಗ್ರಹವನ್ನು ಮಾಡಿ ಜೀವನದಲ್ಲಿ ಮುಂದೆ ಹೋಗುವಾಗೆ ಅನುಗ್ರಹವನ್ನು ಮಾಡುತ್ತಾನೆ ಅಂತ ಹೇಳಿ ಸದಾಕಾಲ ನಾವೆಲ್ಲರೂ ಕೂಡ ಲವಲವಿಕೆಯಿಂದ ಇರೋಣ ಅಂತ ಹೇಳಿ.